अभी तो चुनाव बाकी है, मेरे पास जुलाई, अगस्त, सितंबर के डेट पड़े हुए हैं, निमंत्रण दे करके। दुनिया के विभिन्न देश भी BJP की सरकार की वापसी को लेकर पूरी तरह आश्वस्त है। दुनिया का हर देश जानता है, दुनिया की हर शक्ति जानती है, आएगा तो आएगा तो।
ಲೋಕಸಭಾ ಚುನಾವಣೆಯ ನಂತರ ಬನ್ನಿ ಅಂತ ವಿದೇಶಗಳಿಂದ ಈಗಾಗಲೇ ಆಹ್ವಾನಿಸಲಾಗಿದೆ ಅಂತ ಪ್ರಧಾನಿ ಮೋದಿ ಹೇಳಿದ್ದಾರೆ. ಜುಲೈ, ಆಗಸ್ಟ್ ಮತ್ತು ಸೆಪ್ಟೆಂಬರ್ನಲ್ಲಿ ಭೇಟಿ ನೀಡಲು ಈಗಾಗಲೇ ವಿದೇಶಗಳಿಂದ ಆಹ್ವಾನಗಳು ಬರ್ತಾ ಇವೆ. ಕೇಂದ್ರದಲ್ಲಿ BJP ಮೂರನೇ ಬಾರಿಗೆ ಸರ್ಕಾರ ರಚಿಸಲಿದೆ ಎಂಬುದು ಜಗತ್ತಿಗೆ ತಿಳಿದಿದೆ ಎಂಬುದನ್ನು ಆಹ್ವಾನಗಳು ತೋರಿಸ್ತವೆ ಅಂತ ಹೇಳಿದ್ದಾರೆ. ರಾಷ್ಟ್ರ ರಾಜಧಾನಿಯಲ್ಲಿ BJP ಸಭೆಯಲ್ಲಿ ಮಾತನಾಡಿದ ಮೋದಿಯವರು, ಲೋಕಸಭಾ ಚುನಾವಣೆ ಇನ್ನೂ ನಡೆಯಬೇಕಾಗಿದೆ. ಆದರೆ ಜುಲೈ, ಆಗಸ್ಟ್ ಮತ್ತು ಸೆಪ್ಟೆಂಬರ್ಗಾಗಿ ನನಗೆ ಈಗಾಗಲೇ ವಿದೇಶಗಳಿಂದ ಆಹ್ವಾನಗಳಿವೆ. ಇದರ ಅರ್ಥ ಏನು ಅಂತ ಅಂದ್ರೆ BJP ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರಲಿದೆ ಎಂಬ ವಿಶ್ವಾಸ ಇತರ ದೇಶಗಳಿಗೂ ಇದೆ. ಅವರಿಗೂ ಮೋದಿ ಮತ್ತೆ ಬರ್ತಾರೆ ಅಂತ ಗೊತ್ತು ಅಂತ ಅಂದಿದ್ದಾರೆ. ಇನ್ನು ಡೆಲ್ಲಿಯ ಭಾರತ ಮಂಟಪದಲ್ಲಿ ನಡೆದ BJP ರಾಷ್ಟ್ರೀಯ ಮಂಡಳಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದಂತಹ ಮೋದಿಯವರು, ಚುನಾವಣೆ ನಡೆಯಲು ಇನ್ನೂ ಸಮಯ ಇದೆ. ಆದರೆ ಈಗಾಗಲೇ ನನಗೆ ಜುಲೈ, ಆಗಸ್ಟ್ ಮತ್ತು ಸೆಪ್ಟೆಂಬರ್ನಲ್ಲಿ ಆಗಮಿಸುವಂತೆ ವಿವಿಧ ದೇಶಗಳಿಂದ ಆಹ್ವಾನ ಬಂದಿದೆ. ಅಷ್ಟರ ಮಟ್ಟಿಗೆ ವಿಶ್ವ ನಾಯಕರಿಗೂ ಕೂಡ BJP ಸರ್ಕಾರ ಮತ್ತೊಮ್ಮೆ ಅಧಿಕಾರಕ್ಕೆ ಬರಲಿದೆ ಎಂಬ ವಿಶ್ವಾಸವಿದೆ ಅಂತ ಹೇಳಿದ್ರು. ಆಯೇಗಾತೋ ಅಂತ ಪ್ರಧಾನಿ ಹೇಳ್ತಾ ಇದ್ದಂತೆಯೇ ಸಭಿಕರಿಂದ ಮೋದಿ ಹಿ ಎಂಬ ಘೋಷಣೆ ಮೊಳಗಿದೆ. ನಮ್ಮ ಸರ್ಕಾರವು ಭ್ರಷ್ಟಾಚಾರ ಮುಕ್ತ ಆಡಳಿತವನ್ನು ನೀಡಿದೆ. ಉಗ್ರರ ದಾಳಿ ನಡೆಯದಂತೆ ಭಯೋತ್ಪಾದಕರನ್ನ ಮಟ್ಟ ಹಾಕಿದೆ. ಜನಕಲ್ಯಾಣ ಯೋಜನೆಗಳು ಹಾಗೂ ಯೋಜನೆಗಳ ಜಾರಿಯಲ್ಲಿ ತಂತ್ರಜ್ಞಾನದ ಅಳವಡಿಸಿಕೊಳ್ಳುವ ಮೂಲಕ ಪಾರದರ್ಶಕತೆ ತಂದು ಜನರ ಜೀವನವನ್ನ ಸುಧಾರಣೆಗೆ ಯತ್ನಿಸಿದೆ ಅಂತ ಹೇಳಿದರು. ಇನ್ನು ಮುಂದಿನ ನೂರು ದಿನಗಳು BJP ಪಾಲಿಗೆ ನಿರ್ಣಾಯಕವಾಗಿದ್ದು, ಸರ್ಕಾರದ ಸಾಧನೆಗಳನ್ನ ದೇಶದ ಪ್ರತಿ ಮನೆಗೂ ತಲುಪಿಸಲು ಶ್ರಮವನ್ನ ವಹಿಸಿ ಅಂತ ಪ್ರಧಾನಿ Narendra Modi ಇದೇ ವೇಳೆ ಪಕ್ಷದ ಕಾರ್ಯಕರ್ತರಿಗೆ ಕರೆ ನೀಡಿದ್ರು.
आप जानकर के हैरान होंगे, अभी तो चुनाव बाकी है, लेकिन मेरे पास जुलाई, अगस्त, सितंबर के डेट पड़े हुए हैं, निमंत्रण दे करके। इसका अर्थ क्या है? इसका अर्थ है कि दुनिया के विभिन्न देश भी BJP की सरकार की वापसी को लेकर पूरी तरह आश्वस्त है। वो भी जानते हैं, दुनिया का हर देश जानता है, दुनिया की हर शक्ति जानती है, आएगा तो आएगा तो।